ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಗೌರವಾನ್ವಿತ ಸದಸ್ಯರೇ ಮತ್ತು ಸಾಹಿತ್ಯ ಸಾಹಿತ್ಯಾಸಕ್ತ ಈ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭದ ಕೆ ನಾನೆಲ್ಲರನ್ನ ಸ್ವಾಗತಿಸ್ತಾ ಇದ್ದೇನೆ ಮೊದಲಿಂದಾಗಿ ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದವರು ಸ್ಥಾಪಕ ಅಧ್ಯಕ್ಷರು ಸಹ ಆಗಿರೋದರಿಂದ ಅವ್ರನ್ನ ಮೊದಲನೇದಾಗಿ ಡಾಕ್ಟರ್ ಸುಷ್ಮಾ ಶಂಕರ್ ಇವರು

ಡಿಬಿಟಿ ದ್ರಾವಿಡ ಭಾಷಾ ಟ್ರಾನ್ಸ್ಲೇಟರ್ಸ್ ಅಸೋಸಿಯೇಷನ್ ನ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿಗಳಾದ ಡಾಕ್ಟರ್ ಸಂತೋಷ ಹಾನಗಲ್ಲ ಸರ್ ಕನ್ನಡ ಕಲಿಸುವ ಒಂದು ಕಾರ್ಯಕ್ರಮ ಈಗ ಆಯೋಜಿಸಲಾಗಿದೆ ಆ ಟೀಚರ್ಸ್ ಅವರು ಟ್ರೈನಿಂಗ್ ಕೊಟ್ಟು ವಿಧಾನಸಭೆಯಲ್ಲಿ ಟ್ರೈನಿಂಗ್ ಕೊಟ್ಟು ಎರಡು ಮೂರು ದಿನದ ಟ್ರೈನಿಂಗ್ ಕೊಟ್ಟು ನಂತರ ಕನ್ನಡ ಕಲಿಕಾ ಕೇಂದ್ರಗಳನ್ನು ಸ್ಥಾಪಿಸಿ ಅಲ್ಲಿ ಒಬ್ಬೊಬ್ಬ ಶಿಕ್ಷಕರನ್ನು ಅಪೋಯಿಂಟ್ಮೆಂಟ್ ಮಾಡಿ ಅವರಿಗೆ ಪೇಮೆಂಟು ಕೊಟ್ಟು ಕನ್ನಡ ಇತರರಿಗೆ ಕನ್ನಡ ಕಲಿಸುವ ಒಂದು ಕಾರ್ಯ ಈಗ ಒಂದು ವರ್ಷದಿಂದ ನಡೆಸ್ತಾ ಇದೆ ಸೊ ಅದಕ್ಕೆ ಇಡೀ ಕನ್ನಡ ಇತರರ ಪರವಾಗಿ ಬೆಂಗಳೂರಲ್ಲಿ ಇರುವ ಇಡೀ ಕನ್ನಡ ಇತರರ ಪರವಾಗಿ ನಾನು ನಮ್ಮ ಈ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸರ್ ಎಲ್ಲ ವಿಧ ಧನ್ಯವಾದಗಳನ್ನೇ ಹೇಳಿಕೆ ಇಟ್ಟುಕೊಡ್ತಾ ಅಸೋಸಿಯೇಷನ್ ಸ್ಟಾರ್ಟ್ ಆಗಿ ಇರೋದು ನಾಲ್ಕನೇ ವರ್ಷ ಕಳೆದ ಬಾರಿ ನಾವು ಇತರ ದ್ರಾವಿಡ ಭಾಷೆಗಳಿಂದ ತಮಿಳಿಗೆ ಅನುವಾದಗೊಂಡ ಕೃತಿಗೆ ತೆಲುಗಿನಿಂದ ತಮಿಳಿಗೆ ಬಂದಿರೋ ಕೃತಿಗೆ ಅವಾರ್ಡ್ ಕೊಟ್ಟಿದ್ವಿ ಈ ವರ್ಷ ಮಲಯಾಳಮಿಂದ ಕನ್ನಡಕ್ಕೆ ಅನುವಾದಗೊಂಡಿರೋ ಕೃತಿಗೆ ಶ್ರೀ ಮೋಹನ್ ಗುಂಡಾರ ಅವರಿಗೆ ಅವಾರ್ಡ್ ನೀಡ್ತಾ ಇದ್ವಿ ಅಂದರೆ ಪ್ರತಿಯೊಂದು ವರ್ಷ ನಮ್ಮ ಉದ್ದೇಶ ದ್ರಾವಿಡ ಭಾಷೆಗಳಿಂದ ಒಂದೊಂದು ಭಾಷೆಗೆ ಫಸ್ಟ್ ತಮಿಳು ತಗೊಂಡಿದ್ದೀವಿ ಈ ಸಲ ಕನ್ನಡ ಮುಂದಿನ ಸಾಲಿನಲ್ಲಿ ಮಲಯಾಳಂ ನೆಕ್ಸ್ಟ್ ತೆಲುಗು ನಂತರ ತುಳು ಈ ಥರ ಹೋಗೋಣ ಅಂದ ಈಗ ಕಾದಂಬರಿಯನ್ನು ತಗೊಂಡಿದ್ದೀವಿ ಈ ಒಂದು ಸೀರೀಸ್ ಆದ ನಂತರ ಸಣ್ಣ ಕಥೆಗಳ ಸಮಾರಂಭ ಯಾವ ಕಾದಂಬರಿ ಮೇಡಮ್ ಈ ಸಲ ಬಂದಿರೋದು ತಗಡಿ ಶಿವಶಂಕರಪಿಳ್ಳಯವರ ಶ್ರಮಿಕೆ ಇದಕ್ಕೆ ಮುಖ್ಯ ಅತಿಥಿಗಳು ಯಾರು ಈಗ ಮುಖ್ಯ ಅತಿಥಿಗಳು ನಮ್ಮ ಕನ್ನಡ ಡೆವಲಪ್ಮೆಂಟ್ ಅಥೋರಿಟಿ ಸಮ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿಗಳು ಸಂತೋಷ ಆನೆಗಳಿದ್ದಾರೆ ಹಾಗೆ ಒಂದು ಐ ಆರ್ ಎಸ್ ಆಫೀಸರ್ ಪಿ ಗೋಪಿ ಗೋಪಕುಮಾರ್ ಅಂತ ಪ್ರಶಸ್ತಿ ಪುರಸ್ಕೃತ ಯಾರು ಮೇಡಮ್ ಪ್ರಶಸ್ತಿ ಪುರಸ್ಕೃತ ಹೇಳಿದ್ರಲ್ಲ ಸರ್ ಮೋಹನ್ ಗುಂಡಾರ್ ಅವರು ಮೋಹನ್ ಗುಂಡಾರ್ ಡಾಕ್ಟರ್ ಮೋಹನ್ ಗುಂಡಾರ್ ಅವರು ಅವರು ಹಂಪಿ ಯೂನಿವರ್ಸಿಟಿಯಲ್ಲಿ ಪ್ರಾಧ್ಯಾಪಕ ಇದ್ದರು ಇತ್ತೀಚೆಗೆ ನಿವೃತ್ತಿಗೊಂಡಿದ್ದಾರೆ ನಾನು ಸುಷ್ಮಾ ಶಂಗ ಮೂಲತಃ ನಾನು ಮಲಯಾಳಿ ಆಕ್ಚುಲಿ ಮಂಡ್ಯದ ಕಡೆ ಶಂಕರವ್ರನ್ನು ಮದುವೆ ಮಾಡಿದ್ದೀವಿ ಆ ನಂತರ ಮದುವೆ ಆದ ನಂತರ ಕನ್ನಡ ಅಕ್ಷರಗಳನ್ನು ಕಲ್ತ್ಕೊಂಡು ಕನ್ನಡದಲ್ಲಿ ಎಂ ಎ ಎಮ್ ಫಿಲ್ ಪಿ ಎಚ್ ಡಿ ಮಾಡಿದ್ದೇವೆ ಕನ್ನಡದಲ್ಲಿ ಸುಮಾರು ಪುಸ್ತಕಗಳು ಬರೆದಿದ್ದೀವಿ ಜ್ಞಾನಪೀಠ ಪ್ರಶಸ್ತಿ ಕೃತಿಗಳನ್ನು ಮಲಯಾಳಮಿಂದ ಮಲಯಾಳಮಿಂದ ಕನ್ನಡಗೆ ತಮಿಳಿಂದ ಮಲಯಾಳಮಿಗೆ ತೆಲುಗಿಂದ ಎಲ್ಲ ಭಾಷೆಗಳು ಕಲ್ತ್ಕೊಂಡಿದ್ದೀನಿ ಈ ಈ ದ್ರಾವಿಡ ಭಾಷಾ ಟ್ರಾನ್ಸ್ಲೇಟರ್ಸ್ ಅಸೋಸಿಯೇಷನ್ ಏನಕ್ಕೆ ಈ ಥರ ಒಂದು ಸಮಾರಂಭ ಶುರು ಮಾಡಬೇಕು ನೆನೆಸು ಅಂದರೆ ಪಿ ಎಚ್ ಡಿ ಮಾಡೋ ಸಂದರ್ಭದಲ್ಲಿ ನಾಲ್ಕು ಭಾಷೆಗಳನ್ನು ತಗೊಂಡು ನಾಲ್ಕು ಭಾಷೆಗಳನ್ನು ತಗೊಂಡು ನಾನು ಪಿ ಎಚ್ ಡಿ ಮಾಡಿದ್ದೀನಿ ಆವಾಗ ಕನ್ನಡ ನನ್ನ ಮಲಯಾಳ ನನ್ನ ಹೆತ್ತ ತಾಯಿ ಮಾತೃಭಾಷೆ ಗೊತ್ತಿತ್ತು ಕನ್ನಡ ನನ್ನ ಸಾಕು ತಾಯಿ ಆ ಭಾಷೆಯಲ್ಲೂ ನಾನು ಪ್ರಾವೀಣ್ಯ ಆಗಿದ್ದೆ ನಂತರ ತೆಲುಗು ಮತ್ತು ಕಮ್ ತಮಿಳು ಗೊತ್ತಿರಲಿಲ್ಲ ನಂತರ ತೆಲುಗು ಮತ್ತು ತಮಿಳು ಕಲಿತೆ ಅದನ್ನು ಅನುವಾದಗಳು ಹುಡುಕುವಾಗ ಪುಸ್ತಕಗಳು ಸಿಗೋದಕ್ಕೆ ಬಹಳ ಕಷ್ಟ ಆಯಿತು ಐದು ಸ್ಟೇಟ್ಗಳು ಓಡಾಡಿದ್ವಿ ಕೊಪ್ಪಂ ದ್ರಾವಿಡ ಯೂನಿವರ್ಸಿಟಿಯಲ್ಲಿ ಡಾಕ್ಟರ್ ಮಲ್ಲೇಶಪ್ಪ ಅವರ ಮಾರ್ಗದರ್ಶನದಲ್ಲಿ ನಾನು ಪಿ ಎಚ್ ಡಿ ಮಾಡಿರೋದು ಸೊ ಆ ಸಂದರ್ಭದಲ್ಲಿ ಮನಸ್ಸಲ್ಲಿ ಬಂದಿರೋ ಒಂದು ಕನಸು ಇದು ಈ ಈ ಥರ ವಿದ್ಯಾರ್ಥಿಗಳಿಗೆ ಗವೇಷಣಾ ವಿದ್ಯಾರ್ಥಿಗಳಿಗೆ ಸೊಶೋಧನಾ ವಿದ್ಯಾರ್ಥಿಗಳಿಗೆ ಸಹಾಯಕರವಾಗಿಲಿ ಅಂತ ಈ ಅನುವಾದಗರ ಸಂಘ ಕಟ್ಟಬೇಕು ಅಂತ ಅದು ಮಾತ್ರ ಅಲ್ಲ ಸರ್ ವಿಶ್ವಕವಿ ವರ್ಲ್ಡ್ ಕವಿ ಅಂತೆಲ್ಲ ಹೇಳ್ತಿರಲ್ಲ ಸೊ ಒಂದು ಕವಿ ವಿಶ್ವಕವಿ ಆಗಬೇಕು ಅಂದಿದ್ರೆ ಅದರ ಹಿಂದೆ ಒಂದು ಅನುವಾದನ ಕ್ರಿಯೆ ಅನುವಾದ ಕ್ರಿಯೆ ನಡೆಯಲೇಬೇಕಲ್ಲ ಇಲ್ಲದ್ರೆ ಅದೇ ಒಂದು ಭಾಷೆಯಲ್ಲೂ ಮಾತ್ರ ಇರ್ತದೆ ಅಲ್ವಾ ಸೊ ಅದರಿಂದ ಇದು ಮಾಡಬೇಕು ಅನ್ನಿಸುತ್ತು ಮಾಡ್ತಾ ಇದ್ದೀನಿ ತುಂಬ ಜನ ಸಪೋರ್ಟು ಮಾಡಿದ್ದಾರೆ ಇದಕ್ಕೆ ನಮ್ಮ ಪ್ರೊಫೆಸರ್ ಕೆ ನನ್ನ ನಂತರ ಕೆ ಕೆ ಆದರ್ ಶೆಟ್ಟಿ ಸರ್ ಅವರು ಅವರೇ ಇಲ್ಲಿ ಅಡ್ವೈಸರ್ ಎಕ್ಸಲಿ ಅವ್ರು ಇವತ್ತು ಬರಲಿಕ್ಕೆ ಆಗಿಲ್ಲ ನಾಲ್ಕು ವರ್ಷದ್ದು ಬಿಗಿನಿಂದ ಅವರೇ ನಮ್ಮ ಅಡ್ವೈಸರ್ ಆಗಿ ನಮ್ಮ ಜೊತೆ ಇದ್ದಾರೆ ಇವರು ನಮ್ಮ ಸೆಕ್ರೆಟ್ರಿ ಕೆ ಕೆ ಪ್ರಭಾಗರ ಸರ್ ಅಂತ ಇವರು ರಾಕೇಶ್ ನನ್ನ ಸ್ಟೂಡೆಂಟು ಹಾಗೂ ಇದನ್ನು ಟ್ರೆಷರ್ ಆಗಿದ್ದಾರೆ ಕೆಂಬ್ರಿಡ್ಜ್ ಕಾಲೇಜಲ್ಲಿ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಿದ್ದಾರೆ ಇನ್ನೂ ಇದ್ದಾರೆ ಇದು ನಮ್ಮ ತಮಿಳುನೂರ ಪ್ರಸೇಟಿವು ಹಾಗೆ ಒಂದು ಟೀಮ್ ವರ್ಕ್ ಇದು ನಂದು ಮಾತ್ರ ಇಲ್ಲ ಒಂದು ಟೀಮ್ ವರ್ಕ್ ಈ ಸಿ ಪ್ಯಾನೆಲಲ್ಲಿ ನಾವೊಂದು ಹತ್ತು ಜನ ಇದ್ದೀವಿ ಹತ್ತು ಜನರ ಒಂದು ಮನಸ್ಸಿಂದ ಏನಾಗ್ತಾ ಇದೆ ಸದಸ್ಯರು ಸ್ವಲ್ಪ ಕಷ್ಟವಾಗುತ್ತದೆ ಯಾಕಂದರೆ ಎಲ್ಲ ಬೇರೆ ಬೇರೆ ರಾಜ್ಯಗಳಿಂದ ಬರುವ ಕಾರಣದಿಂದ ಅದಕ್ಕೆ ನಾವು ಮೂಡಿಸಲು ಬಹಳ ಕಷ್ಟ ಆಗ್ತದೆ ಪ್ರಾರಂಭ ಆಗಿರೋ ಕಾರಣದಿಂದ ಸ್ವಲ್ಪ ಫಂಡಿನೆಲ್ಲ ತೊಂದರೆ ಇದೆ ಕಳೆದ ಬಾರಿ ನಮಗೆ ಮಲಬಾರ್ ಗೋಲ್ಡ್ ಅವರು ಅವಾರ್ಡ್ ಸಮಾರಂಭಕ್ಕೆ ಸ್ಪಾನ್ಸರ್ ಮಾಡಿರೋದು ಈ ಸಲ ಅಷ್ಟು ಮಾಡಿಲ್ಲ ಆದರೆ ಒಂದು ಅವಾರ್ಡ್ ಮಾತ್ರ ಲೆವೆನ್ ತೌಸಂಡ್ ಹಂಡ್ರೆಡ್ ಆ್ಯಂಡ್ ಒನ್ ರುಪೀಸ್ ಅವಾರ್ಡ್ ಮುಂದೆ ಅಂದರೆ ಪ್ರಶಸ್ತಿ ಪತ್ರ ಹಾಗೆ ಸಪ್ಪಲಕಾಯಲ್ಲವೂ ನಾವು ಕೊಡ್ತಾ ಇದ್ವಿ ಈ ಥರ ಬೆಳೀತಾ ಇದ್ದರೆ ನೀವು ಮುಂದೆ ಮುಂದೆ ಎಲ್ಲ ಮಾಡಬೇಕು ಥ್ಯಾಂಕ್ ಯು